ಭಾಳ ಮುಖ್ಯವಾಗಿ ದಲಿತ ವಿದ್ಯಾರ್ಥಿನಿಯರೇ ಈ ಥರದ ಆತ್ಮಹತ್ಯೆಗೆ ಶರಣಾಗ್ತದೆ ಅನ್ನುವಂಥದ್ದು ಭಾಳ ಮುಖ್ಯವಾಗಿ ನಾವು ಆಲೋಚನೆ ಮಾಡುವಂಥದ್ದು. ಆದರೆ ಮೇಲ್ವರ್ಗದ ಹೆಣ್ಣು ಮಕ್ಕಳು ಆತ್ಮಹತ್ಯೆಗೆ ಶರಣಾದಾಗ ಅದು ಬೇರೆ ರೀತಿಯ ಬಣ್ಣವನ್ನು ಪಡೆದು, ರೂಪವನ್ನು ಪಡೆದು ಒಂದು ದೊಡ್ಡ ಮಟ್ಟದ ಆಂದೋಲನ ಮತ್ತು ಹೋರಾಟಗಳು ಸ್ವರೂಪಗಳ ಹಿನ್ನೆಲೆಯಲ್ಲಿ ಸೃಷ್ಟಿಯಾಗ್ತವೆ. ಯಾವ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾರೆ, ಯಾವ ವಿದ್ಯಾರ್ಥಿಗಳು ಸಂವಿಧಾನಿಕ ಹಕ್ಕುಗಳನ್ನು ಇಟ್ಕೊಂಡು ಮುಂದೆ ಬಂದು ನಮ್ಮ ಹಕ್ಕುಗಳು ಹಿಂಗಿದಾವೆ ಅಂತ ಕೇಳ್ತವೆ, ಆ ವಿದ್ಯಾರ್ಥಿಗಳ ಮೇಲೆ ಸುಖ ಸುಮ್ಮನೆ ಪೊಲೀಸ್ ಪ್ರಕರಣವನ್ನು ದಾಖಲೆ ಮಾಡಿ ಅವರುಗಳಿಗೆ ಭಯದ ವಾತಾವರಣವನ್ನು ನಿರ್ಮಿಸುವಂಥದ್ದು. ಮೊನ್ನೆ ಪ್ರೊಫೆಸರ್ ಬೊಟ್ಟು ಸತ್ಯನಾರಾಯಣ ಬಂದ ತರುವಾಯದಲ್ಲೇ ಇವೇನೆಲ್ಲ ಘಟನೆಗಳು ನಡೆದಿರುವಂಥದ್ದು.
ಇದು ಒಂದು ಸಾಂಸ್ಥಿಕ ಹತ್ಯೆ, ಇದು ಒಂದು ಇನ್ಸ್ಟಿಟ್ಯೂಷನಲ್ ಮರ್ಡರ್. ಹಾಗಾಗಿ ಇದನ್ನು ವೈಯಕ್ತಿಕವಾಗಿ ಒಬ್ಬ ವಿದ್ಯಾರ್ಥಿನಿ ಆತ್ಮಹತ್ಯೆ ಅಂತ ಭಾವಿಸಬಾರ್ದು.
ಎಲ್ಲಿ ಕೋಮುವಾದಿ ಚಟುವಟಿಕೆ ಹೆಚ್ಚಾಗ್ತದೋ ಸಹಜವಾಗಿ ಅಲ್ಲಿ ಮನುಸ್ಮೃತಿಯ ಮೌಲ್ಯಗಳು ಜಾರಿ ಇರ್ತವ, ಮನುಸ್ಮೃತಿ ನಿಲುವುಗಳು ಜಾರಿ ಇರ್ತವ. ಆದರೆ ಸೆಂಟ್ರಲ್ ಯೂನಿವರ್ಸಿಟಿ ಹಾಗೆ ಮಾಡ್ತಾ ಇಲ್ಲ. ಅದು ಕೋಮುವಾದಿ ಚಟುವಟಿಕೆಗಳನ್ನ ಹಬ್ಸೋದ್ರಲ್ಲಿ, ವಿದ್ಯಾರ್ಥಿಗಳ ಮಧ್ಯದಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡೋದ್ರಲ್ಲಿ ಅದು ವ್ಯಸ್ತ ಆಗ್ಯದ.
ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಅಲ್ಲ, ಅಲ್ಲಿ ದಿನನಿತ್ಯ ನಡೀತಾ ಇರ್ತಕ್ಕಂಥದ್ದು ಕೋಮುವಾದಿ ಚಟುವಟಿಕೆಗಳು, RSSನ ಅಡ್ಡ ಆಗಿದೆ.
ಈಗ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಕೇಂದ್ರೀಯ ವಿಶ್ವವಿದ್ಯಾಲಯ ಇರೋದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಡಗಂಚಿ ಗ್ರಾಮದಲ್ಲಿ ಸ್ಥಾಪನೆಯಾಗಿ ಇಂದಿಗೆ 15 ವರ್ಷಗಳ ಮುಗಿತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಭಾಗದ ಒಂದು ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಪ್ರದೇಶವನ್ನು ಎಲ್ಲರಿಗೂ ಕೂಡ ಗೊತ್ತಿದ್ದಿರ್ತಕ್ಕಂಥ ವಿಚಾರ ಇದು. ಅಂಥ ವಿಚಾರನ ಇವತ್ತು ಮುತ್ಸದ್ದಿ ನಾಯಕರು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರ ಒಂದು ಮುತ್ಸದ್ದಿತನದಿಂದ ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚಿಯಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ನಮಗೆಲ್ಲರಿಗೂ ಕೂಡ ಒಂದು ಭಾಳ ದೊಡ್ಡ ಆಶೆಗಣ್ಣಿನಿಂದ ನಾವು ನೋಡ್ತಾ ಇದ್ದೀವಿ. ಈ ಭಾಗದ ವಿದ್ಯಾರ್ಥಿಗಳಿಗೆ ಸರಿಯಾದಂಥ ರೀತಿಯಲ್ಲಿ ಉನ್ನತ ಶಿಕ್ಷಣವನ್ನು ಈಸಿಯಾಗಿ ಸಿಗ್ತದೆ. ನಮ್ಮ ಹತ್ತಿರ ಇವತ್ತು ಕೇಂದ್ರ ವಿಶ್ವವಿದ್ಯಾಲಯ ಬಂತು. ನಮ್ಮ ಮಕ್ಕಳು ಕೂಡ ಈ ದೇಶದ ಆಡಳಿತ, ಈ ರಾಜ್ಯದ ಈ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಅತಿ ಉನ್ನತ ಮಟ್ಟದ ಸ್ಥಾನಗಳಿಗೆ ಇಲ್ಲಿಯ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಮಹಾ ದೊಡ್ಡ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಅದು ಕೂಡ ಪ್ರಾರಂಭದಲ್ಲಿ ಒಂದು ವರ್ಷ 2 ವರ್ಷದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಈ ಭಾಗದ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಡ್ಮಿಷನನ್ನು ಅವಕಾಶ ಕಲ್ಪಿಸಿಕೊಟ್ರು. ಆದರೆ ಬಟ್ಟು ಸತ್ಯನಾರಾಯಣವರು ವೈಸ್ ಚಾನ್ಸಲರ್ ಬಂದ ನಂತರ ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ಕ್ಯಾಂಪಸ್ನಲ್ಲಿ ಇಡೀ ಏನು ಶೈಕ್ಷಣಿಕವಾಗಿರ್ತಕ್ಕಂಥ ವಾತಾವರಣ ಇತ್ತು, ಅದು ಎಲ್ಲನೂ ಕೂಡ ವಾತಾವರಣವನ್ನು ಕೆಟ್ಟಿ ಇವತ್ತು ಕೋಮುವಾದಿಗಳ, ಜಾತಿವಾದಿಗಳ ಮತ್ತು ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ದಲಿತ ಹಿಂದುಳಿದ ಏನು ಮಕ್ಕಳು ಓದಲಿಕ್ಕೆ ಬರ್ತಿದ್ರು, ವಿವಿಧ ರಾಜ್ಯಗಳಿಂದ ಎಲ್ಲ ಕಡೆ ಬಂದಿರತಕ್ಕಂಥ ಮಕ್ಕಳನ್ನು ಗುರುತಿಸಿ ಗುರುತಿಸಿ ಅವರಿಗೆ ಹರಾಸ್ಮೆಂಟನ್ನು ಪ್ರಾರಂಭ ಆಯಿತು. ಒಂದು ಶಿಕ್ಷಕರ ಮಧ್ಯದಲ್ಲಿ ಕೂಡ ಇವರು ವಿದ್ಯಾರ್ಥಿಗಳ ಮಧ್ಯದಲ್ಲಿ ಒಂದು ಕಂತಕವನ್ನು ಉಂಟು ಮಾಡಿರ್ತಕ್ಕಂಥ ನೇರ ಹೊಣೆಗಾರಿಕೆ ಇರ್ತಕ್ಕಂಥದ್ದು ಬಟ್ಟು ಸತ್ಯನಾರಾಯಣ ವೈಸ್ ಚಾನ್ಸಲರ್ ಆಗಿದ್ದಾರೆ. ಇಂಥದ್ದು ಅನೇಕ ಅಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಬೇಕಾದ್ರೆ ಬಹುತೇಕವಾಗಿ ಅವರಿಗೆ ಯಾವುದೋ ಎಲ್ಲದರಲ್ಲಿಂದ ವಂಚನೆಗೆ ಒಳಗಾಗಿ ಮಾಡಿರ್ತಕ್ಕಂಥದ್ದು. UGCಲಿಂದ ಇರ್ತಕ್ಕಂಥ ನಾರ್ಮ್ಸ್ಗಳು, ಕಾನೂನುಗಳು, ಎಲ್ಲ ನಿಯಮಗಳನ್ನು ಕೂಡ ಗಾಳಿಗೆ ತೋರಿದ್ರು. ಅಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ತಾರತಮ್ಯ ಮಾಡಿ SC STಗಳಿಗೆ ಎಲಿಜಿಬಿಲಿಟಿ ಇದ್ದಿರ್ತಕ್ಕಂಥವ್ರು ಕೂಡ ನೌಕರಿಗಳು ತಗೊಳ್ಕರೆ ವಂಚನೆಗೆ ಒಳಗೆ ಮಾಡಿದ್ರು. ಆನಂತರ ಅಲ್ಲಿ ಉದಾಹರಣೆ, ಒಬ್ಬ ಯಾರಾದರೂ ಪ್ರಶ್ನೆ ಮಾಡ್ತಕ್ಕಂಥ ಒಬ್ಬ ದಲಿತ ವಿದ್ಯಾರ್ಥಿಗಳು ಇದ್ದರೆ ಅವರಿಗೆ ಮೈಯೆಲ್ಲ ಉರಿ, ಪ್ರಶ್ನೆ ಮಾಡಬಾರ್ದು, ಗುಲಾಮರಾಗಿ ಇರಬೇಕು, ನಾವು ಹೇಳ್ದಂಗೆ ಕೇಳಬೇಕು ಅಂತಕ್ಕಂಥ ಒಂದು ದಾಬನ್ನು ತೋರಿಸೋದ್ರ ಮುಖಾಂತರ ಇವತ್ತು ಕರ್ನಾಟಕದಲ್ಲಿ ನಿಜವಾಗಿ ಏನಂತಂದರೆ ವಿಲನ್ ಆಗಿ ಹೊರಹೊಮ್ಮಿರ್ತಕ್ಕಂಥವ್ರು ಬಟ್ಟು ಸತ್ಯನಾರಾಯಣ ವೈಸ್ ಚಾನ್ಸಲರ್ ಅವರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಈ 2 ದಿನಗಳ ಹಿಂದೆ ಏನು ಒಡಿಶಾ ಮೂಲದ ದಲಿತ ವಿದ್ಯಾರ್ಥಿನಿ ಜಯಶ್ರೀ ಅನ್ನೋ ವಿದ್ಯಾರ್ಥಿನಿ ಕೇಂದ್ರೀಯ ವಿಶ್ವವಿದ್ಯಾಲಯದೊಳಗಡೆ ಅನುಮಾನಾಸ್ಪದವಾಗಿ ಏನು ಆತ್ಮ ಶರಣಾಗಿದ್ದಾಳೆ. ಅದರ ಸುತ್ತಮುತ್ತಲದ ಅನೇಕ ಪ್ರಶ್ನೆಗಳನ್ನು ಆ ಸಾವಿನ ಹಿನ್ನೆಲೆಯಲ್ಲಿ ಹುಟ್ಟಾಕ್ತಾ ಇದ್ದಾವೆ. ಆ ಪ್ರಶ್ನೆಗಳನ್ನು ನಾವುಗಳೆಲ್ಲರೂ ಯೋಚನೆ ಮಾಡಿದ್ದೇ ಆದರೆ, ಯಾಕೆ ಹೆಚ್ಚೆಚ್ಚು ಅಂತ ಉನ್ನತ ಮಟ್ಟದ ಶಿಕ್ಷಣ ಪಡೆಯೋಕ್ಕಂತ ಬಂದಂಥ ವಿದ್ಯಾರ್ಥಿನಿಯರೇ, ಅದು ಭಾಳ ಮುಖ್ಯವಾಗಿ ದಲಿತ ವಿದ್ಯಾರ್ಥಿನಿಯರೇ ಈ ಥರದ ಆತ್ಮಹತ್ಯೆಗೆ ಶರಣಾಗ್ತದೆ ಅನ್ನುವಂಥದ್ದು ಭಾಳ ಮುಖ್ಯವಾಗಿ ನಾವು ಆಲೋಚನೆ ಮಾಡುವಂಥದ್ದು. ದಲಿತ ಹೆಣ್ಣು ಮಕ್ಕಳ ಆತ್ಮಕ ಅಂತ ಬಂದ ಸಂದರ್ಭದಲ್ಲಿ ಅನೇಕ ಈ ಭಾರತೀಯ ಸಂಸ್ಕೃತಿ ಹಿನ್ನೆಲೆ ಏನು ಅಂತಂದರೆ ಅವರ ವೈಯಕ್ತಿಕ ಚಾರಿತ್ರ್ಯ ಹರಣದ ಹಿನ್ನೆಲೆಯಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಾಕ್ತಾರೆ. ಆದರೆ ಮೇಲ್ವರ್ಗದ ಹೆಣ್ಣು ಮಕ್ಕಳು ಶರಣಾದಾಗ ಅದು ಬೇರೆ ರೀತಿಯ ಬಣ್ಣವನ್ನು ಪಡೆದು, ರೂಪವನ್ನು ಪಡೆದು ಒಂದು ದೊಡ್ಡ ಮಟ್ಟದ ಆಂದೋಲನ ಮತ್ತು ಹೋರಾಟಗಳು ಸ್ವರೂಪಗಳ ಹಿನ್ನೆಲೆಯಲ್ಲಿ ಸೃಷ್ಟಿಯಾಗ್ತವೆ. ಆದರೆ ದಲಿತ ಹೆಣ್ಣು ಮಕ್ಕಳ ಅಂತ ಸಂದರ್ಭದಲ್ಲಿ ಏನು ಅಂತಂದರೆ ಅವಳ ವೈಯಕ್ತಿಕ ತೇಜೋವಧೆಗೇನೆ ಬಂದು ನಿಲ್ಲುವಂಥದ್ದು. ಆ ಹಿನ್ನೆಲೆಯಲ್ಲೇ ಇವತ್ತಿನ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಇರತಕ್ಕಂಥ ಜಯಶ್ರೀ ಎನ್ನುವ ಹೆಣ್ಣು ಮಗಳ ಆತ್ಮಹತ್ಯೆಯೂ ಕೂಡ ಕುತಂತ್ರವಾದಿಗಳು ಅದಕ್ಕೆ ಈ ಥರದ ಒಂದು ಬಣ್ಣವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಬಣ್ಣದ ಒಟ್ಟೊಟ್ಟಿಗೆ ಆ ಹೆಣ್ಣು ಮಗಳು ಅಂತ ಒಂದು ಕಠಿಣ ನಿರ್ಧಾರಕ್ಕೆ ಬರಬೇಕಾದ್ರೆ ಅವಳ ಮನಸ್ಸು ಎಷ್ಟೆಲ್ಲ ನೊಂದಿರಬೇಡ. ಒಂದು ಹುಟ್ಟಿದಂಥ ತಂದೆ ತಾಯಿಗಳನ್ನು, ಸೋದರರನ್ನು, ಎಲ್ಲರನ್ನ ಮರೆತು ಸಾವಿಗೆ ಶರಣಾಗುವಂಥ ಕಠಿಣ ನಿರ್ಧಾರಕ್ಕೆ ಬರಬೇಕಾದ್ರೆ ಅವಳು ಅನುಭವಿಸಿರುವ ಆ ಯಾತನೆ ಯಾವುದು ಅನ್ನುವಂಥದ್ದನ್ನು ಭಾಳ ಮುಖ್ಯವಾಗಿ ನಾವು ಗಮನ ಹರಿಸ್ಬೇಕಾಗಿರುವಂಥದ್ದು. ಮತ್ತು ಅವಳು ಬಡತನದ ಮೂಲದಿಂದ ದಲಿತ ಕಮ್ಯುನಿಟಿಯಿಂದ ಬಂದು ಬದುಕನ್ನು ಕಟ್ಕೊಳ್ಳೋಕ್ಕಾಗಿ ಎಲ್ಲಿದ ಒಡಿಸ್ಸಾದಿಂದ ಕರ್ನಾಟಕದ ಅದು ಒಂದು ಗ್ರಾಮದಲ್ಲಿರ್ತಕ್ಕಂಥ ಕಡಗಂಚಿನ ಗ್ರಾಮದಲ್ಲಿರ್ತಕ್ಕಂಥ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ದಾಖಲಾತಿಯನ್ನು ಪಡೆದು ಓದ್ತಕ್ಕಂಥ ವಿದ್ಯಾರ್ಥಿನಿ. ಆ ವಿದ್ಯಾರ್ಥಿನಿಯ ಸಾವಿನ ಹಿನ್ನೆಲೆಯನ್ನು ಒಂದಿಷ್ಟು ಎಳೆ ಎಳೆಯಾಗಿ ಗಮನಿಸ್ತಾ ಹೋದರೆ ಅಲ್ಲಿ ವಿಶ್ವವಿದ್ಯಾಲಯದ ವಾತಾವರಣವ ನಮ್ಮೆದುರಿಗೆ ಕಣ್ಣು ಮುಂದೆ ಕಟ್ಟುತ್ತೆ. ಯಾಕೆ ಅಂತಂದರೆ ಅನೇಕ ತಿಂಗಳುಗಳಿಂದ ವರ್ಷಗಳಿಂದ ಅಲ್ಲಿ ವಿಶ್ವವಿದ್ಯಾಲಯದ ಒಳಗಡೆ ನಡೀತಕ್ಕಂಥ ಅನಾಚಾರಗಳನ್ನು ಮಾಧ್ಯಮಗಳ ಮೂಲಕ ಮತ್ತು ಅಲ್ಲಿರುವ ವಿದ್ಯಾರ್ಥಿಗಳ ಹೋರಾಟಗಳ ಮೂಲಕ ಅಲ್ಲಿ ಅನ್ಯಾಯಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ನಾವೆಲ್ಲರೂ ಗಮನಿಸಿದ್ದೀವಿ ಕೂಡ. ಏನಾಗ್ತಾಯಿದೆ ಇವತ್ತು ಕೇಂದ್ರೀಯ ವಿಶ್ವವಿದ್ಯಾಲಯದ ಒಳಗಡೆ ದಲಿತ, ಮೈನಾರಿಟಿ, ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯ ಶೈಕ್ಷಣಿಕ ವಾತಾವರಣವನ್ನು ನೀಡದೆ ಒಂದು ಧಾರ್ಮಿಕ ಆಚರಣೆಗಳ ಮೂಲಕ, ಕೋಮುವಾದಗಳ ಮೂಲಕ ಮತ್ತೆ ಮತ್ತೆ ಕರ್ನಾಟಕನಾದ್ಯಂತ ಅದೇನಂತಂದರೆ ಕೇಂದ್ರೀಯ ವಿಶ್ವವಿದ್ಯಾಲಯ ಹೆಸರನ್ನು ಮಾಡ್ತಾ ಇದೆ. ಅದರ ಭಾಗವಾಗಿಯೇ ಇವತ್ತು ನಾವು ಜಯಶ್ರೀ ಎನ್ನುವ ಆತ್ಮ ಕೂಡ ನಾವು ಗಮನದಲ್ಲಿಟ್ಕೊಂಡೆ ಮಾತನಾಡಬೇಕು ಅಂತದ್ದು. ಬಹುಶಃ ನೀವು ಒಂದು 2-3 ತಿಂಗಳುಗಳಿಂದ ನೀವು ಗಮನಿಸಿದ್ದೇ ಆದರೆ ಕೇರಳದ ಒಂದು ಹುಡುಗಿಯನ್ನು ಇದೇ ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯ ಸಸ್ಪೆಂಡ್ ಮಾಡಿತ್ತು. ಕಾರಣ ಕೇಳಿದರೆ ಅವಳೇನಂತಂದರೆ ಒಂದೊಂದು ಪದ ಬಳಸಿದ್ರು ಅವರು, ನೀವು ಕಾಂಪ್ರಮೈಸ್ ಪೊಸಿಷನಲ್ಲಿ ಸಿಕ್ಬಿದ್ದಿದೀಯ, ಹಂಗಾಗಿ ನಿನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತೆ. ವಿದ್ಯಾರ್ಥಿನಿಯರ ಮೇಲೆ ಅಷ್ಟು ಕಠಿಣವಾಗಿ ಕ್ರಮ ಕೈಗೊಳ್ಳುವಂಥ ಆಡಳಿತ ವರ್ಗ, ಕುಲಸಚಿವರು, ಕುಲಪತಿಗಳು ಮತ್ತು ಡೀನ್ರು ಯಾಕೆ ಈ ಥರದ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸದೇನೆ ನಿರ್ಲಕ್ಷ್ಯ ತೋರಿ ಅಲ್ಲಿ ವಿದ್ಯಾರ್ಥಿನಿಯರಿಗೆ ಭಯದ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಬೇಟಿ ಬಚಾವು ಬೇಟಿ ಪಡಾವು ಅಂತೇಳಿ ಕೇಸಿ ಮಾನ್ಯ ಮೋದಿಯವರು, ಪ್ರಧಾನಮಂತ್ರಿಯವರು ದೇಶದ ತುಂಬೆಲ್ಲ ಮಹಿಳೆಯರ ಶಿಕ್ಷಣಕ್ಕಾಗಿ ಒತ್ತು ಕೊಡಬೇಕು, ಅವರ ಸ್ವತಂತ್ರ ಸಶಕ್ತರಾಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾವು ಮಾತನಾಡ್ತಾ ಇದ್ದೀವಿ. ಆದರೆ ಅದೇ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯಗಳೇ ಅದೇ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಮಹಿಳೆಯರ ಪಾಡು ಅಥವಾ ವಿದ್ಯಾರ್ಥಿನಿಯರ ಪಾಡು ಏನಾಗಿದೆ ಅನ್ನೋದನ್ನು ಕೇಂದ್ರ ಸರ್ಕಾರ ಗಮನಿಸಿದೆಯಾ? ಯಾವ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾರೆ, ಯಾವ ವಿದ್ಯಾರ್ಥಿಗಳು ಸಂವಿಧಾನಿಕ ಹಕ್ಕುಗಳನ್ನು ಇಟ್ಕೊಂಡು ಮುಂದೆ ಬಂದು ನಮ್ಮ ಹಕ್ಕುಗಳು ಹಿಂಗಿದಾವೆ ಅಂತ ಕೇಳ್ತವೆ, ಆ ವಿದ್ಯಾರ್ಥಿಗಳ ಮೇಲೆ ಸುಖ ಸುಮ್ಮನೆ ಪೊಲೀಸ್ ಪ್ರಕರಣವನ್ನು ದಾಖಲೆ ಮಾಡಿ ಅವರುಗಳಿಗೆ ಭಯದ ವಾತಾವರಣವನ್ನು ನಿರ್ಮಿಸುವಂಥದ್ದು, ವೈಯಕ್ತಿಕವಾಗಿ ಅವರನ್ನು ತನಿಖೆಯ ನೆಪದಲ್ಲಿ ಕರೆಸಿ ಏನು ಅಂತಂದರೆ ಸೈದ್ಧಾಂತಿಕ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ, ಮತ್ತು ಆ ಮಹಿಳೆಯರು ಪ್ರತ್ಯೇಕವಾಗಿ ಹೋದಾಗಲೂ ಕೂಡ ನೀವು ಹಣೆಗೆ ಕುಂಕುಮ ಇಟ್ಕೊಳ್ಳೋದಿಲ್ಲ, ನೀವು ಕಾಶ್ಮೀರ್ ಫೈಲ್ ಅಂತ ಫಿಲಮ್ಗಳನ್ನು ನೋಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಥರದ ಐಡಿಯಾಲಜಿಕಲ್ ಪ್ರಶ್ನೆಗಳನ್ನು ಕೇಳ್ತಾ ಅವರ ಒಂದು ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ವಾತಾವರಣವನ್ನು ಅಲ್ಲಿಯ ಕುಲಪತಿಗಳು, ಕುಲಸಚಿವರು ಮಾಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಬಹುತೇಕ ಭಾರತದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ವಿದ್ಯಾರ್ಥಿಗಳಲ್ಲಿ ಬಂದಿರ್ತಾರೆ ಮತ್ತು ವಿದ್ಯಾರ್ಥಿ ಮಾಡಕ್ಕೆ ಬಂದಿರ್ತಾರೆ. ಅವ್ರುಗಳಿಗೆ ಭಾಳ ಮುಖ್ಯವಾಗಿ ಇವ್ರು ಕಲಿಸ್ಬೇಕಾಗಿರೋದೇನು, ಇಲ್ಲಿಯ ಸ್ಥಳೀಯ ಪರಂಪರೆ ಯಾವುದು, ಇಲ್ಲಿಯ ಪರಂಪರೆಯ ಮೂಲ ಸೆಲೆ ಯಾವುದು, ಸೌಹಾರ್ದ ಪರಂಪರೆಯನ್ನು ಬಿತ್ತುವಂಥ ಹಿನ್ನೆಲೆಯಲ್ಲಿ ಕಾರ್ಯಗಳನ್ನು ನಿರ್ವಹಿಸಬೇಕಾಗಿತ್ತು. ಆದರೆ ಒಂದು ಧರ್ಮದ ವಿರುದ್ಧ ಒಂದು ಧಾರ್ಮಿಕ ಆಚರಣೆಗಳ ಮೂಲಕ ಕೋಮುವಾದಕ್ಕೆ ಕುಮ್ಮಕ್ಕು ಕೊಡೋದ್ರ ಮೂಲಕ ದಲಿತ್ ಮತ್ತು ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಸಣ್ಣ ಪುಟ್ಟ ನೆಪಗಳನ್ನು ಹೇಳ್ತಾ ಅದೇ ವಿಶ್ವವಿದ್ಯಾಲಯ ಹಿಂದೆ ಕೊಟ್ಟಂಥ ಸವಲತ್ತುಗಳನ್ನೇ ಈಗ ಇರುವಂಥ ಕುಲಸಚಿವರು, ಕುಲಪತಿಗಳು ಸಣ್ಣ ಪುಟ್ಟ ನೆಪಗಳನ್ನ ಹೇಳ್ಕ ಅವರಿಗೆ ಸವಲತ್ತುಗಳನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ. ಇನ್ನು ಭಾಳ ಮುಖ್ಯವಾಗಿ ಅಂತೂ ಗಂಭೀರವಾಗಿ ಸಂಗತಿ ಅಂತಂದರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವೇಶ ನಿರಾಕರಣೆ ಮಾಡುವಂಥದ್ದು ಮತ್ತು ಯಾರು ಈ ನೆಲದಲ್ಲಿ ಹೋರಾಟ ಮಾಡಿ ಆ ಕೇಂದ್ರ ವಿಶ್ವವಿದ್ಯಾಲಯವನ್ನು ತರಲಿಕ್ಕೆ ಪಣ ತೊಟ್ಟಂಥವ್ರು ಅವರನ್ನೇ ಆ ವಿಶ್ವವಿದ್ಯಾಲಯಗಳ ಪ್ರವೇಶ ನಿರಾಕರಣೆ ಮಾಡುವಂಥದ್ದನ್ನು ಇಲ್ಲಿ ನಡೀತಾ ಇದೆ. ಇನ್ನು ಗಂಭೀರವಾಗಿ ಏನು ನಾವು ಆಲೋಚನೆ ಮಾಡಬೇಕಾಗಿದೆ ಅಂದರೆ ಆ ಕುಲಪತಿಗಳು ಯಾರು, ಅವರ ಕುಲಪತಿಗಳ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಮೊನ್ನೆ ಪ್ರೊಫೆಸರ್ ಬೊಟ್ಟು ಸತ್ಯನಾರಾಯಣ ಬಂದ ತರುವಾಯದಲ್ಲೇ ಇವೇನೆಲ್ಲ ಘಟನೆಗಳು ನಡೆದಿರುವಂಥದ್ದು. ಆ ಕುಲಪತಿಗಳ ಹಿನ್ನೆಲೆ ಏನು, ಅವರೊಬ್ಬ ಒಂದು ಕೋಮುವಾದವನ್ನು ಅಥವಾ ಒಂದು ಧಾರ್ಮಿಕ ಸಂಸ್ಥೆಯಂತ ಹುಟ್ಟಾಕಿರುವ ವಿಚಾರಗಳ ಹಿನ್ನೆಲೆಯಲ್ಲಿ ಬಂದಂಥ ಒಬ್ಬ ಮನುವಾದಿ ಹಿನ್ನೆಲೆಯಲ್ಲಿ ಬಂದಂಥ ಕುಲಪತಿಗಳು ಅವರಲ್ಲಿ ಬಂದು ಏನನ್ನು ಪ್ರೊವೋಕ್ ಮಾಡ್ತಾ ಇದ್ದಾರೆ ಮತ್ತು ಯಾವುದನ್ನು ಅವರು ತಮ್ಮ ಅಜೆಂಡಾಗಳನ್ನಾಗಿ ವಿಶ್ವವಿದ್ಯಾಲಯಗಳಲ್ಲಿ ಬಿತ್ತಾ ಇದ್ದಾರೆ. ದಲಿತ್ ಮತ್ತು ಮೈನಾರಿಟಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ತೆರೆದುಕೊಳ್ಬಾರ್ದು ಮತ್ತು ಅವ್ರಿಗೆ ಯಾವುದೇ ರೀತಿಯ ಸವಲತ್ತುಗಳು ಸಿಗಬಾರ್ದು ಮತ್ತು ಅವರು ಉನ್ನತ ಒಂದು ಒಳ್ಳೆಯ ಸುಸಸ್ಥಿತವಾದಂಥ ವ್ಯವಸ್ಥಿತವಾದಂಥ ಆ ಬದುಕನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯವಾಗಬಾರ್ದು. ಅವರು ಭೂತದಲ್ಲಿ ಹೆಂಗಿದ್ರು ಹಾಗೇನೂ ಕೂಡ ವರ್ತಮಾನ ಮತ್ತು ಭವಿಷ್ಯತ್ತಲ್ಲೂ ಕೂಡ ಗುಲಾಮರಾಗೇನೆ ಬದುಕಬೇಕು, ಇನ್ನೊಬ್ಬರ ಹಡಿಯಾಳಾಗೆ ಬದುಕುವ ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಒಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಅವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಒಂದು ಸಂಸ್ಥೆಯಲ್ಲಿರುವಂತಹ ಯಾವುದೇ ಒಬ್ಬ ವಿದ್ಯಾರ್ಥಿನಿ ಅಥವಾ ಯಾವುದೇ ವಿದ್ಯಾರ್ಥಿನಿ ತೀರೋದ್ರು ಅಥವಾ ಈ ಥರದ ಆಕಸ್ಮಿಕವಾದ ಆ ಥರದ್ದು ಒಳಗಾದರೆ ಅದಕ್ಕೆ ಜವಾಬ್ದಾರಿ ಇನ್ಸ್ಟಿಟ್ಯೂಷನ್. ಇದನ್ನು ನಾವೇನಂತ ಕರಿತೀವಿ ಅಂದರೆ ಇನ್ಸ್ಟಿಟ್ಯೂಷನಲ್ ಮರ್ಡರ್ ಅಂತ ಕರಿತೀವಿ. ಈಗ ಕರ್ನಾಟಕ ಸರ್ಕಾರ ರೋಹಿತ್ ವೇಮುಲ ಆ್ಯಕ್ಟನ್ನು ತರ್ತಾ ಇದೆ, ಅದ್ರದ್ದು ಡ್ರಾಫ್ಟ್ ರೆಡಿ ಆಗ್ತಿದೆ, ಚರ್ಚೆಗಳು ನಡೀತಿದೆ, ಸಂವಾದ ನಡೀತಿದೆ. ಇಂಥ ಸಂದರ್ಭದಲ್ಲಿನೇ ಇಂಥದ್ದೊಂದು ಆತ್ಮಹತ್ಯೆ ಅನ್ನೋದು, ಅದು ಒಬ್ಬ ದಲಿತ ವಿದ್ಯಾರ್ಥಿನಿ ಆತ್ಮಹತ್ಯೆ ಅನ್ನೋದು ಇದು ಚರ್ಚೆಗೆ ಒಳಗಾಗಬೇಕಾದಂಥ ವಿಷಯ. ಮತ್ತು ವಿಶೇಷವಾಗಿ ಇನ್ಸ್ಟಿಟ್ಯೂಷನ್ ಏನಂತ ನಾವು ಕರಿತೀವಿ, ಆ ಕೇಂದ್ರೀಯ ವಿಶ್ವವಿದ್ಯಾಲಯ ಇದಕ್ಕೆ ಸಹಕರಿಸಬೇಕು. ಮತ್ತು ಇದ್ರ ಭಾಳ ಮುಖ್ಯವಾಗಿ ಇದನ್ನು ನಾವು ಯಾವುದೇ ಅಂದರೆ ಒಂದು ಸಂಸ್ಥೆಯ ಒಳಗಿದ್ದ ವಿದ್ಯಾರ್ಥಿನಿಯ ವೈಯಕ್ತಿಕ ಏನೇ ಸಮಸ್ಯೆ ಇದ್ದರೂ ಅದು ಅಂತಿಮವಾಗಿ ಆ ಸಂಸ್ಥೆಯ ಹೊಣೆಗಾರಿಕೆ ಆಗಿರುತ್ತೆ. ಅಂದರೆ ಆ ಸಮಸ್ಯೆ ಇದ್ದರೂ ಕೂಡ ಸಂಸ್ಥೆ ಅವ್ರನ್ನ ಬಗೆಹರಿಸಬೇಕಾಗೋದು ಜವಾಬ್ದಾರಿ, ಹೊಣೆಗಾರಿಕೆ ಅವ್ರದ್ದಾಗಿರುತ್ತೆ. ಸೊ ಅಂದರೆ ಒಂದು ಮನೆಯಲ್ಲಿ ಒಂದು ಮಗು ತೀರ್ಕೊಂಡಾಗ ಮನೆಯವ್ರಿಗೆ ಹೆಂಗೆ ಹೊಣೆಗಾರಿಕೆ ಇರುತ್ತೋ, ಒಂದು ಸಂಸ್ಥೆಯಲ್ಲಿ ಒಂದು ಒಬ್ಬ ಮಗು, ಒಂದು ಒಬ್ಬ ವಿದ್ಯಾರ್ಥಿನ ಆತ್ಮಹತ್ಯೆ ಮಾಡ್ಕೊಂಡಾಗ ಆ ಸಂಸ್ಥೆ ಹೊಣೆಗಾರರಾಗಿರುತ್ತಾರೆ. ಸೊ ಇದು ಆತ್ಮಹತ್ಯೆ ಆದ ನಂತರದ ಕೆಲವು ಘಟನೆಗಳನ್ನ ಈಗ ಸೋಷಿಯಲ್ ಮಾಧ್ಯಮದಲ್ಲಿ ವರದಿಯಾದಂತೆ ನೋಡಿದರೆ ಒಂದಷ್ಟು ಅನುಮಾನಗಳು ಬರ್ತಿದೆ. ಆ ವೈಯಕ್ತಿಕ ಏನೇ ಇರಲಿ ಒಂದಷ್ಟು ಅನುಮಾನಗಳಂತೂ ಬರ್ತಿದೆ. ಸೊ ಹಂಗಾಗಿ ಇದನ್ನು ಸ್ಥೂಲವಾಗಿ ಇದನ್ನ ಸಂಶೋಧನೆ, ಇದನ್ನ ಪೊಲೀಸ್ ಇನ್ವೆಸ್ಟಿಗೇಷನನ್ನು ಮಾಡಿ ಇದರ ನಿಜವಾಗ್ಲೂ ಇದರಿಂದ ಸಾಂಸ್ಥಿಕವಾದಂಥ ಕ್ರೌರ್ಯ ಇರ್ಬೋದು, ಹೆದರಿಕೆಗಳಿರ್ಬೋದು, ಒಂದು ಸಂಸ್ಥೆಯಾಗಿ ಆ ಮಗು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಏನೇನು ಕಾರಣ ಆಗಿದೆ ಅನ್ನೋದನ್ನು ಒಂದು ಅದನ್ನು ಪೊಲೀಸ್ ಇನ್ವೆಸ್ಟಿಗೇಷನ್ ಮೂಲಕ ಅದು ಸತ್ಯ ಬಯಲಿಗೆ ಬರಬೇಕಾಗಿದೆ. ಉದಾಹರಣೆ, ಅವರ ಆ ಮಗುವಿನ ಮೊಬೈಲನ್ನು ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅದರಿಂದ ಏನಾದರೂ ಮೆಸೇಜಸ್ಸು ಅಥವಾ ಅದರ ಕಾಲ್ ರೆಕಾರ್ಡ್ಸು ಬಂದ ಮೇಲೆ ಕೆಲವು ಸತ್ಯಗಳು ಗೊತ್ತಾಗುವ ಸಾಧ್ಯತೆಗಳು ಇದ್ದೇ ಇದೆ. ಸೊ ಹಂಗಾಗಿ ಇದು ಎಲ್ಲ ಹೋರಾಟಗಾರರು ಇವತ್ತೇನು ಕೇಳ್ತಿದ್ದಾರೆ, ಇದನ್ನು ಕೇಳ್ತಿದ್ದಾರೆ. ಅಂದರೆ ನೀವು ತನಿಖೆಗಳಿಗೆ ಒಳಪಡದೆ ಸಂಸ್ಥೆಯ ಯಾವುದೇ ನಿರ್ಧಾರವನ್ನು ಪಾಸ್ ಮಾಡಬೇಡಿ ಅಂತ. ಆತ್ಮಹತ್ಯೆ ಇರ್ಬೋದು, ಅದು ಇನ್ನೊಂದಿರ್ಬೋದು, ಅದು ತನಿಖೆಗೊಳಗಾಗಿ ಆಯಾ ಅವರಿಗೆ ಸಂಬಂಧಪಟ್ಟ ವಿದ್ಯಾರ್ಥಿನಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಅದು ತನಿಖೆಗೊಳಗಾಗಿ ಆ ತನಿಖೆಗಳಿಂದ ಏನಾಯಿತು ಅಂತ ನಾವು ಹೇಳಬೇಕೇ ಹೊರತು ನಾವು ಮುಂಚೆನೇ ಆ ವಿದ್ಯಾರ್ಥಿನಿಯ ಬಗ್ಗೆ ವೈಯಕ್ತಿಕ ವಿಚಾರಗಳನ್ನಾಗಲಿ ಅಥವಾ ಅದು ವೈಯಕ್ತಿಕ ಕಾರಣಗಳನ್ನು ಹುಡುಕಿ ನಾವು ಡಿಸಿಷನ್ ಕೊಡೋದು ಅದು ಸಂಸ್ಥೆಗೆ ಅಥವಾ ಯಾರಿಗೂ ಅದು ಥರ ಅಲ್ಲ. ಹಂಗಾಗಿ ಸೆಂಟ್ರಲ್ ಯೂನಿವರ್ಸಿಟಿಯ ರಿಜಿಸ್ಟರು ಮತ್ತು VC ಅವರು ಇದು ತನಿಖೆ ಆಗೋ ತನಕ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ನಿರ್ಧಾರಗಳನ್ನು ಮಾಡದೆ ಇದನ್ನು ನಿಷ್ಪಕ್ಷವಾಗಿ ತನಿಖೆಯನ್ನು ಮಾಡಬೇಕು. ಸೊ ಇದು ಒಂದು ಸಾಂಸ್ಥಿಕ ಹತ್ಯೆ, ಇದು ಒಂದು ಇನ್ಸ್ಟಿಟ್ಯೂಷನಲ್ ಮರ್ಡರ್. ಹಾಗಾಗಿ ಇದನ್ನು ವೈಯಕ್ತಿಕವಾಗಿ ಒಬ್ಬ ವಿದ್ಯಾರ್ಥಿನಿ ಆತ್ಮಹತ್ಯೆ ಅಂತ ಭಾವಿಸಬಾರ್ದು ಅನ್ನೋದು ನನ್ನ ನಿಲುವು.
ಒಂದನೇದಾಗಿ, ಸೆಂಟ್ರಲ್ ಯೂನಿವರ್ಸಿಟಿ ಇತ್ತೀಚಿನ ವರ್ಷಗಳಲ್ಲಿ ಈ ಸತ್ಯನಾರಾಯಣ್ ಭಟ್ಟು ಬಂದಾಗಿಂದ ಅದೊಂದು ಕೋಮುವಾದಿ ಯೂನಿವರ್ಸಿಟಿಯಾಗಿ ಮಾರ್ಪಟ್ಟದ. ಅಲ್ಲಿ ವಿದ್ಯಾರ್ಜನೆಗಾಗಿ ಯಾವ ಅವಕಾಶಗಳು ಇಲ್ಲ, ಪರಿಸರ ಪ್ರಜ್ಞೆ ರೂಪಿಸ್ತದ. ಇಂಥ ಸಂದರ್ಭದಲ್ಲಿ ಆ ಒಬ್ಬ ವಿದ್ಯಾರ್ಥಿನಿಯ ಆತ್ಮಹತ್ಯೆ ಮೊನ್ನೆ ಘಟಿಸಿದ ಸಂಬಂಧಪಟ್ಟಂಗೆ ಅಲ್ಲಿಯ ಆಡಳಿತ ಮಂಡಳಿ VC ಮತ್ತು ರಿಜಿಸ್ಟ್ರಾರ್ ಇವ್ರದ್ದು ಒಂದು ದೊಡ್ಡ ದಿವ್ಯ ನಿರ್ಲಕ್ಷ್ಯ ಕಾರಣ. ಎಲ್ಲಿ ಕೋಮುವಾದಿ ಚಟುವಟಿಕೆ ಹೆಚ್ಚಾಗ್ತದೋ ಸಹಜವಾಗಿ ಅಲ್ಲಿ ಮನುಸ್ಮೃತಿಯ ಮೌಲ್ಯಗಳು ಜಾರಿ ಇರ್ತವ, ಮನುಸ್ಮೃತಿ ನಿಲುವುಗಳು ಜಾರಿ ಇರ್ತವ. ಸೊ ಆ ಮನುಸ್ಮೃತಿ ಅಂದರೆ ಏನರ್ಥ? ದಲಿತರನ್ನ, ಮಹಿಳೆಯರನ್ನ ಮತ್ತು ಅಲ್ಪಸಂಖ್ಯಾತರನ್ನ ಸಂಪೂರ್ಣ ಭಯಪಡಿಸುವಂಥದ್ದು, ಇಗ್ನೋರ್ ಮಾಡುವಂಥದ್ದು ಮತ್ತು ಅವರನ್ನು ಸಮಾಜದಲ್ಲಿ ಎಲ್ಲ ರೀತಿಯ ಅಪಮಾನಕ್ಕೆ ಒಳಪಡಿಸುವಂಥದ್ದೇ ಮನುಸ್ಮೃತಿದ್ದು. ಅಂಥದ್ರಲ್ಲಿ ಆ ಹುಡುಗಿಗೆ ತನ್ನ ಜೀವನದಲ್ಲಿ ಏನು ಘಟನೆ ಘಟಿಸ್ತೋ, ಏನು ಸಮಸ್ಯೆ ಆಯಿತೋ ಅದನ್ನು ಅವಳು ಸಂಬಂಧಪಟ್ಟಂಥ ಬಸವರಾಜ್ ಕುಪ್ಕಡ್ಡಿ ಅನ್ನೋರ ಜೊತೆ ಮಾತಾಡ್ಯಾಳ, ಕಣ್ಣೀರು ಹಾಕ್ಯಾಳ, ಅದಕ್ಕಾಗಿ ದಾಖಲೆಗಳಿದ್ದಾವ. ಹಂಗಿದ್ರ ಅವರು ಆಪ್ತ ಕೌನ್ಸಿಲಿಂಗ್ ಮಾಡಲಿಲ್ಲೇನು, ಅವಳ ಪೇರೆಂಟ್ಸಿಗೆ ತಿಳಿಸ್ಲಿಲ್ಲೇನು? ತಿಳಿಸ್ಲಿಲ್ಲ ಅಂದರೆ ಯಾಕೆ ತಿಳಿಸ್ಲಿಲ್ಲ? ಅದನ್ನು ಒಂದು ಗಂಭೀರವಾದ ಸಂಗತಿ ಅಂತ ಯಾಕೆ ಅವ್ರು ಪರಿಗಣಿಸಲಿಲ್ಲ? ಸೊ ಇಂಥ ಎಲ್ಲ ವೈಜ್ಞಾನಿಕ ಕ್ರಮಗಳನ್ನು ಒಂದು ಯೂನಿವರ್ಸಿಟಿ ತಗೋಬೇಕಲ್ಲ.
ಯಾಕೆ ತಗೊಳ್ಳಿಲ್ಲ ಯೂನಿವರ್ಸಿಟಿ? ಯಾಕೆ ತಗೊಳ್ಳಿಲ್ಲ ಅಂದರೆ ಕಾರಣ ಇಷ್ಟೇ, ಅವರು ಕೋಮುವಾದಿ ನೆಲೆಯಲ್ಲಿ ಬಂದಂಥ ಕಂಪ್ಲೇಂಟ್ಗಳನ್ನು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದೇ ರಿಜಿಸ್ಟ್ರಾರ್ ಒಬ್ಬ ಅಲ್ಪಸಂಖ್ಯಾತ ಪ್ರೊಫೆಸರ್ ಸಂಬಂಧಪಟ್ಟಂಗೆ ಬಂದಂಥ ಒಂದು ಕಂಪ್ಲೇಂಟನ್ನು, ಅದು ಯಾವುದೋ ಒಂದು ಹೈದರಾಬಾದ್ ಬೇಸ್ಡ್ ಒಂದು ಸಂಸ್ಥೆ ಕೊಟ್ಟಿದ್ದು, ಅಲ್ಲಿ ಸ್ಟೂಡೆಂಟು ಅಲ್ಲ ಅಂತ ನಮಗೆ ಮಾಹಿತಿ ಅದ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ಒಬ್ಬ ದಲಿತ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿನಿಗಳು ಮತ್ತು ವಿದ್ಯಾರ್ಥಿಗಳು ಅವರಿಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ಜ್ಞಾನ ಶಾಖೆಗಳಲ್ಲಿ ಅವರಿಗೆ ವಿದ್ಯೆಯನ್ನು ಸಿಗಬೇಕು ಅನ್ನೋ ದಿಕ್ಕಲ್ಲಿ ಒಂದು ಯೂನಿವರ್ಸಿಟಿ ಕೆಲಸ ಮಾಡಬೇಕು. ಆದರೆ ಸೆಂಟ್ರಲ್ ಯೂನಿವರ್ಸಿಟಿ ಹಾಗೆ ಮಾಡ್ತಾ ಇಲ್ಲ. ಅದು ಕೋಮುವಾದಿ ಚಟುವಟಿಕೆಗಳನ್ನ ಹಬ್ಸೋದ್ರಲ್ಲಿ, ವಿದ್ಯಾರ್ಥಿಗಳ ಮಧ್ಯದಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡೋದ್ರಲ್ಲಿ ಅದು ವ್ಯಸ್ತ ಆಗ್ಯದ. ಹಾಗಾಗಿ ನಾವು ಈ ಸಾವಿನ ಈ ಆತ್ಮಹತ್ಯೆ ಹಿಂದೆ ಏನು ಷಡ್ಯಂತ್ರಗಳಿದಾವ, ಇವ್ರ ನಿರ್ಲಕ್ಷ್ಯ ಕಾರಣವ ಮತ್ತು ವಿದ್ಯಾರ್ಥಿನಿಗಳ ಸಂಬಂಧಪಟ್ಟಂಗೆ ಸಂಪೂರ್ಣ ಇವರು ಅಲ್ಲಿ ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲೇನು, ಆಪ್ತ ಸಲಹಾ ಕೇಂದ್ರ ಇದೇನಾ ಇಲ್ಲ, ಮತ್ತು ಅವಳು ಕುಬ್ಕಡ್ಡಿ ಜೊತೆಗೆ ಅಂದರೆ ಸಂಬಂಧಪಟ್ಟಂಥ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಜೊತೆ ಮಾತಾಡಿದ ಮೇಲೂ ಯಾಕೆ ಅವಳನ್ನು ಉಳಿಸ್ಕೊಳ್ಳಿಕ್ಕೆ ಸಂಬಂಧಪಟ್ಟಂಥ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದು ಎಲ್ಲ ಪ್ರಶ್ನೆಗಳು ನಮ್ಮ ಮುಂದಿದ್ದಾವ. ಲೈಂಗಿಕ ದೌರ್ಜನ್ಯದ ಬಗ್ಗೆನೂ ಸಹ ಕೆಲವು ಜನ ಮಾತಾಡ್ತಾರೆ. ನಮಗೆ ಭಾಳ ಆಘಾತಕಾರಿಯಾದ ಸಂಗತಿ ಗೊತ್ತಾಗಿರೋದೇನಂದ್ರೆ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಹೋಗೋಕ್ಕೂ ಮೊದಲೇ ಅವ್ರ ಬಾಗಿಲನ್ನು ಕಾರ್ಪೆಂಟರ್ ಕರೆದು ಒಡೆದು ಒಳಗೆ ಹೋಗಿದ್ರಂತ. ಯಾಕೆ, ಏನು ಕಾರಣ ಅಂತ ಒಂದು ಘಟನೆ ಘಟಿಸಿದಾಗ ಪೊಲೀಸರ ಸಮ್ಮುಖದಲ್ಲಿ ಎಲ್ಲವೂ ಮಾಡಬೇಕು. ಇವರು ಸಾಕ್ಷ್ಯನಾಶ ಏನಾದರೂ ಮಾಡಿದಾರಾ? ಇಂಥ ನೂರಾರು ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವ. ಸೊ ಇದಕ್ಕೆ ಸೆಂಟ್ರಲ್ ಯೂನಿವರ್ಸಿಟಿಯ VC and registrar ಇವರೆಲ್ಲರೂ ಹೊಣೆಗಾರರು. ಇದರ ತೀವ್ರ ತನಿಖೆ ನಡೆಸಬೇಕು. VC ಮತ್ತು ರಿಜಿಸ್ಟ್ರಾರ್ ಅವರ ತನಿಖೆಯು ಸಹ ಇದರಲ್ಲಿ ನಡೆಸಬೇಕು ಮತ್ತು ಯೂನಿವರ್ಸಿಟಿಯ ಕೋಮುವಾದೀಕರಣ ಇಂಥ ಎಲ್ಲ ಫಲಿತಾಂಶಗಳನ್ನ ಕೊಡ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ತನಿಖೆ ನಡಿಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದು ಕೂಡ ಜನವಾದಿ ಮಹಿಳಾ ಸಂಘಟನೆ ಮೊದಲಿನಿಂದಲೂ ಆಗ್ರಹ ಮಾಡ್ತಾ ಬಂದಿದೆ. ಕೇಂದ್ರೀಯ ವಿಶ್ವವಿದ್ಯಾನಿಲಯ ಸಮಸ್ಯೆಗಳ ಆಗರಾಗಿದೆ. ಇದು ಮೊದಲನೇ ಆತ್ಮಹತ್ಯೆ ಅಲ್ಲ, ಈ ಮುಂಚೆನೂ ಕೂಡ ಇಂಥ ಅಹಿತಕಾರಿ ಘಟನೆಗಳು ನಡೆದಿರ್ತಕ್ಕಂಥದ್ದಿದೆ. ಆ ಸಂದರ್ಭ ಒಂದು ವಿಶ್ವವಿದ್ಯಾನಿಲಯ ಅಂದರೆ, ಒಂದು ಶಿಕ್ಷಣ ಸಂಸ್ಥೆ ಅಂದರೆ, ಒಂದು ಕಾಲೇಜ್ ಅಂದರೆ ರೈಲ್ವೆ ಸ್ಟೇಷನ್ ಅಥವಾ ಬಸ್ ಸ್ಟ್ಯಾಂಡ್ ಅಲ್ಲ. ಅದು 3 ವರ್ಷನೋ 2 ವರ್ಷನೋ 5 ವರ್ಷನೋ ಕೋರ್ಸ್ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಮಕ್ಕಳು ಅಲ್ಲಿ ಒಂದು ಕುಟುಂಬದ ರೀತಿಯಲ್ಲಿ ಬದುಕ್ತಾರೆ. ವಿಶೇಷವಾಗಿ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಮಕ್ಕಳು, ಆ ಮಕ್ಕಳಿಗೆ ಕೇವಲ ಸಿಲೆಬಸ್ ಪಾಠ ಮಾಡೋದು, ಫೀಸ್ ತುಂಬಿಸ್ಕೊಂಬೋದು, ರಿಸಲ್ಟ್ ಕೊಡೋದು ಅಷ್ಟೇ ಒಂದು ಉನ್ನತ ಶಿಕ್ಷಣ ಸಂಸ್ಥೆಯ ಕೆಲಸ ಅಲ್ಲ. ಒಂದು ಉನ್ನತ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಚಿಂತನೆ ಹರಿಸಬೇಕಾಗ್ತದೆ. ಆದರೆ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಅಲ್ಲ, ಅಲ್ಲಿ ದಿನನಿತ್ಯ ನಡೀತಾ ಇರತಕ್ಕಂಥದ್ದು ಕೋಮುವಾದಿ ಚಟುವಟಿಕೆಗಳು RSSನ ಅಡ್ಡ ಆಗಿದೆ. ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಹಿಂದುತ್ವದ ವಿಷಗಾಳಿಯನ್ನು ಹರಡ್ತಕ್ಕಂಥದ್ದು. ಅಲ್ಲಿಯ ದಲಿತ ವಿದ್ಯಾರ್ಥಿಗಳ ಮೇಲೆ ಈ ಮುಂಚಿನಿಂದಲೂ ಕೂಡ ಇದಕ್ಕೊಂದು ಪರಂಪರೆನೇ ಇದೆ. ದಲಿತ ವಿದ್ಯಾರ್ಥಿಗಳ ಮೇಲೆ ಮತ್ತು ಬಡ ವಿದ್ಯಾರ್ಥಿಗಳ ಮೇಲೆ, ಬೇರೆ ದೇಶದ ವಿದ್ಯಾರ್ಥಿನಿಯರ ಮೇಲೆ ಅತ್ಯಂತ ಅಸಡ್ಡೆಯಿಂದ ವರ್ತನೆ ಮಾಡ್ತಕ್ಕಂಥದ್ದು ಸತ್ಯನಾರಾಯಣ ಭಟ್ಟು ಇರ್ಬೋದು, ಕುಬ್ಕಡ್ಡಿಯವರು ಇರ್ಬೋದು. ಇವರಿಗೆ ಒಂದು ಸ್ವಲ್ಪ ಆದರೂ ವಿವೇಚನೆ, ವಿವೇಕ ಅನ್ನೋದಿದ್ದರೆ ಆ ಹುಡುಗಿ ತನ್ನ ನೋವನ್ನು, ಸಂಕಟವನ್ನು ತೋಡಿಕೊಂಡಾಗಲೂ ಕೂಡ ಇವರು ಸಕಾಲಕ್ಕೆ ಸರಿಯಾಗಿ ಸ್ಪಂದಿಸದೇ ಇರುವುದರಿಂದ ಅವಳು ನಿರಾಶಳಾಗಿ ಆತ್ಮಹತ್ಯೆಗೆ ಒಳಗಾಗಿದ್ದಾಳೆ. ಆತ್ಮಹತ್ಯೆ ಕಾರಣಗಳನ್ನು ಭೇದಿಸಬೇಕು. ಇಂಥ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕಾಗಿತ್ತು. ಹಾಗಾದರೆ ಇಡೀ ವಿಶ್ವವಿದ್ಯಾಲಯದ ವಾತಾವರಣವನ್ನು ಹದಗೆಡಿಸಿರ್ತಕ್ಕಂಥ ಸತ್ಯನಾರಾಯಣ ಭಟ್ಟು ಮತ್ತು ಬಸವರಾಜ್ ಕುಪ್ಕಡ್ಡಿ ಇವ್ರನ್ನ ಮೊದಲು ತನಿಖೆಗೆ ಒಳಪಡಿಸಬೇಕು. ಅಲ್ಲಿಯ ಪ್ರತಿಯೊಂದು ಮೂಲೆ ಮೂಲೆಯೂ ಕೂಡ ತನಿಖೆಗೆ ಒಳಪಡಿಸಿ ಅಲ್ಲಿ ನಡೆಯುತ್ತಿರುವಂಥ ಅಹಿತಕರ ಘಟನೆಗಳು ನಿಲ್ಲಿಸಲು ಸಾಧ್ಯ ಆಗಬೇಕು. ಇಲ್ಲದೆ ಹೋದರೆ ಮಹಿಳಾ ಸಂಘಟನೆ ಯಾವತ್ತೂ ಕೂಡ ಸುಮ್ಮನೆ ಕೊಡೋದಿಲ್ಲ. ಆ ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ಸತ್ಯನಾರಾಯಣ ಹಠಾವೋ ಅನ್ನುವಂಥ ಚಳುವಳಿಯನ್ನು ಖಂಡಿತ ಮಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.